ಹಿಂದೂ ಹೆಣ್ಣು ಮಕ್ಕಳ ತಾಳಿಗಳನ್ನ ಕಿತ್ತು ಮುಸಲ್ಮಾನರಿಗೆ ಕೊಟ್ಬಿಡ್ತಾರೆ. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅಂತ. ಅವನ ಪ್ರಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ದುಷ್ಟ ಅಂತಾನೆ ಕರಿಬೇಕು. ದೇವರು, ಧರ್ಮ, ಧನ ಇಷ್ಟನ್ನೇ ಇಟ್ಕೊಂಡು ಮಾಡಿರುವಂತಹ ದೇಶದ ದಿವಾಳಿ, ಉದ್ಯೋಗ ನಷ್ಟ, ನಿರುದ್ಯೋಗ, ರೈತರ ಆತ್ಮಹತ್ಯೆ, ಬಾಬ್ರಿ ಮಸೀದಿ, ಎಲೆಕ್ಟ್ರಾಲ್ ಬಾಂಡ್ ಅನ್ನುವಂತ ಹೆಸರಿನಲ್ಲಿ ದುಡ್ಡನ್ನ ವಸೂಲಿ ಮಾಡಿದ್ದಾರೆ. ಕರೋನಾ ಸಂದರ್ಭದಲ್ಲಿ PM care trust ಅನ್ನೋ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಿದ್ದಾರೆ. ಶ್ರೀರಾಮನ ಹೆಸರನ್ನ ಹೇಳಿ 1400 ಕೋಟಿ ರೂಪಾಯಿ ದುಡ್ಡನ್ನ ಲೂಟಿ ಮಾಡಿದ್ದಾರೆ. ದೇಶನ ಮಾರಾಟ ಮಾಡ್ಬಿಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ. ಈ ದೇಶನ ಅಂಬಾನಿ ಅದಾನಿಗೆ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ಕಳೆದ 4-5 ದಿವಸಗಳ ಕೆಳಗಡೆ ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಒಂದು ಮಾತನ್ನ ಹೇಳ್ತಾರೆ ರಾಜಸ್ಥಾನದಲ್ಲಿ, ಅದು ಬಹಿರಂಗವಾಗಿ ಎಲ್ಲರ ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ. ಈ ಸಾರಿ ಏನಾದರೂ ಈ ದೇಶದಲ್ಲಿ ಬಿಜೆಪಿ ಸೋತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ನವರು ಹಿಂದೂ ಹೆಣ್ಣು ಮಕ್ಕಳ ತಾಳಿಗಳನ್ನ ಕಿತ್ತು ಮುಸಲ್ಮಾನರಿಗೆ ಕೊಟ್ಬಿಡ್ತಾರೆ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಹೇಳಿದ್ದಾರೆ, ಈ ದೇಶದ ಸಂಪತ್ತನ್ನ ಮೊದಲು ಮುಸಲ್ಮಾನರಿಗೆ ಕೊಡಬೇಕು. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಈ ದೇಶದ ಸಂಪತ್ತನ್ನೆಲ್ಲ ಮುಸಲ್ಮಾನರು ಕೊಟ್ಬಿಡ್ಬೇಕು ಅಂತ ಮಾತಾಡಿದ್ರು. ಕಾಂಗ್ರೆಸ್ನವರು ಪ್ರಣಾಳಿಕೆಯಲ್ಲೂ ಕೂಡ ಈ ದೇಶದ ಸಂಪತ್ತು ಮುಸಲ್ಮಾನರು ಕೊಡಬೇಕು ಅಂತ ಬರೆದಿದ್ದಾರೆ. ದೇಶ ನಾಶ ಆಗ್ಬಿಡುತ್ತೆ, ನೀವು ನಿಮ್ಮ ಸಂಪತ್ತನ್ನ, ಇಡೀ ದೇಶ ಸಂಪತ್ತನ್ನ ಈ ದೇಶಕ್ಕೆ ನುಸುಳುಕೋರರು, ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಮಾತಾಡ್ತಾನೆ ಆ ರೀತಿ. ಈ ಎಲ್ಲಾದ್ರೂ ನೀವು ಬಡ್ಡಿ ವ್ಯವಹಾರ ಮಾಡೋರು ನೋಡಿದ್ರಲ್ಲ, ಬಡ್ಡಿಗೆ ದುಡ್ಡು ಕೊಡೋರು, ಅವರು ಮಾತಾಡ್ತಾರ ಆತರ, ಮುಂದಿನ ವಾರ ನನ್ನ ಬಡ್ಡಿ ಏನಾದ್ರೂ ಕೊಡದೆ ಹೋದ್ರೆ ನಿನ್ನ ಹೆಂಡತಿ ತಾಲಿ ಕಿತ್ಕೊಂಡು ಹೋಗ್ತೀನಿ ಅಂತ. ಆ ಲೆವೆಲ್ಗೆ ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಮಾತಾಡ್ತಾನೆ ಅಂತಂದ್ರೆ ಇದು ಈ ದೇಶದ ಬಹುದೊಡ್ಡ ದುರಂತ. ಇಂಥ ಒಬ್ಬ ವ್ಯಕ್ತಿಯನ್ನೇನಾದ್ರೂ ಕೂಡ ನಾವು ಈ ದೇಶದ ಪ್ರಧಾನಮಂತ್ರಿಯಾಗಿ ಮುಂದಿನ 5 ವರ್ಷಕ್ಕೆ ಬಿಟ್ಟು ಬಿಟ್ರೆ ಏನಾಗ್ಬೋದು? ಒಂದು ಪ್ರಧಾನಮಂತ್ರಿಯಾಗಿ ಒಂದು ದೇಶದ ಬಹುದೊಡ್ಡ ಜನಸಂಖ್ಯೆ ಇರುವಂತಹ ಸಮುದಾಯವನ್ನ ಕಳ್ಳರು, ನುಸುಳುಕೋರರು, ಸಂಪತ್ತನ್ನ ಕಿತ್ಕೊಳ್ಳೋರು ಅಂತ ಮಾತಾಡಿದ್ರೆ ಈ ದೇಶಕ್ಕೆ ಉಳಿಗಾಲ ಇದೆಯಾ? ಹಾಗಾಗಿ Social Democratic Party of India ಯೋಚನೆ ಮಾಡಿದ್ದೇನು ಅಂತಂದ್ರೆ, ಈ ದೇಶದಲ್ಲಿ ಕಳೆದ 10 ವರ್ಷಗಳಿಂದ ದುಷ್ಟತನದ ಆಡಳಿತ ಇದೆ. ಒಬ್ಬ ಯಾವನೋ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಅನ್ನೋನು ಹೇಳ್ತಾನೆ, ಮುಸ್ಲಿಂ ಹೆಣ್ಮಕ್ಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅಂತ. ಆದ್ರೆ ಮುಸಲ್ಮಾನ್ ಸಮುದಾಯದ 9 ಜನ MLAಗಳಿದ್ದಾರೆ, ಅವ್ರು ಮಾತೇ ಆಡಲ್ಲ. ನನ್ಗನ್ಸುತ್ತೆ ಅವ್ರಿಗೆ ತಾಯಿ ಇಲ್ವಾ, ತಂಗಿ ಇಲ್ವಾ, ಮಗಳಿಲ್ವಾ, ಅಕ್ಕ ಇಲ್ವಾ, ತಂಗಿ ಇಲ್ವಾ? ಆ ಭಟ್ಟ ಹೇಳಿದ ಮಾತು ಅವ್ರ ತಾಯಿ ತಂಗಿಗೆ ಅಪ್ಲೈ ಆಗಲ್ವಾ? ಯಾಕೆ ಇಷ್ಟು ರಾಜಕೀಯ ಅಧಿಕಾರಕ್ಕೋಸ್ಕರ ತನ್ನ ತಾಯಿ ತಂಗಿಯರನ್ನು ಕೂಡ ಅವಮಾನ ಮಾಡಿದ್ರು ಬಾಯಿ ಮುಚ್ಕೊಂಡಿರ್ತಾರೆ ಅಂತಂದ್ರೆ ಇವರು ಮನುಷ್ಯರ ಅಂತ ಅನ್ಸುತ್ತೆ.
ಈಗ ಮುಂದುವರೆದ ಒಬ್ಬ ಪ್ರಧಾನಮಂತ್ರಿ ನಿಮ್ಮ ಕಳ್ಳರು, ಸುಳ್ರು, ನುಸುಳುಕೋರರು, ದೋಚೋರು ಅಂತ ಮಾತಾಡ್ತಿದ್ದಾನೆ. ಈ ಸಂದರ್ಭದಲ್ಲಿ ನಮ್ಮ ಎದುರುಗಡೆ ಒಬ್ಬ ದೊಡ್ಡ ಕಳ್ಳ ಇದ್ದಾನೆ, ಅವನನ್ನು ಹೇಗಾದ್ರೂ ಮಾಡಿ ಹಿಡಿದು ಜೈಲ್ಗೆ ಹಾಕ್ಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಯಾರ್ಯಾರು ನಮ್ಮ ಜೊತೆಲಿ ಬರ್ತಾರೆ ಅವ್ರ ಜೊತೆಲಿ ಕೈ ಜೋಡಿಸ್ಬೇಕಾ ಅನ್ನೋದು ನಮ್ಮ ಮೇಲಿದ್ದಂತ ಪ್ರಶ್ನೆ. ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಮೊದಲನೇ ಸಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಅವ್ರಿಗೆ ಸಿಕ್ಕಿದ ಓಟು 816. ಮೆಹೂ ಅಟಲ್ ಅಂತ ಒಂದು ಪಿಕ್ಚರ್ ಬಂದಿದೆ ನೋಡಿ ನೀವೆಲ್ಲ. ಅದರಲ್ಲಿ ಫಸ್ಟು ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಕಂಟೆಸ್ಟ್ ಮಾಡಿದಾಗ 51ರಲ್ಲಿ ಇಡೀ ದೇಶದಾದ್ಯಂತ 3% ಓಟ್ ಬರುತ್ತೆ ಅವ್ರಿಗೆ. ಆಗ ಮದನ್ ಮೋಹನ ಮಾಳವೀಯ ಅವ್ರ ಗುರು, ಅವ್ರು ಕೂರ್ಸ್ಕೊಂಡು ಕೇಳೋದು, ಹಿಂಗಾಯ್ತಲ್ಲ ನಾವು ಪಾರ್ಟಿ ಮಾಡಿ ಸಾಧ್ಯನಾ ಇದೆಲ್ಲ, ಇಡೀ ದೇಶ ಅವ್ರು ಆಳ್ತಾ ಮಾಡ್ತಾರೆ, 3% ಓಟ್ ತಗೊಂಡು ಏನ್ ಮಾಡೋಕ್ಕಾಗತ್ತೆ ಬೇಡ ಅಂತಂದಾಗ ವಾಜಪೇಯಿ ಹೇಳ್ತಾರೆ, ಆಜೆ 3% ಕಲ್ 30% ಹೋತಾಯ ಅಂತ. ಅವತ್ತು ಅವ್ರು ಹೇಳಿದ ಮಾತು ಇವತ್ತು ನಿಜ ಆಗೋಗಿದೆ. 300 ಸೀಟ್ ತಗೊಳ್ಳೋ ಮಟ್ಟಕ್ಕೆ ಅವ್ರು ಬಂದು ನಿಂತು ಬಿಟ್ಟಿದ್ದಾರೆ. ನಮಗೆ ಇವತ್ತು, ಅವತ್ತು ವಾಜಪೇಯಿಗೆ ಏನು ಓಟ್ ಬೀಳ್ತಿತ್ತಲ್ಲ ಅದಕ್ಕಿಂತ 10 ಪಟ್ಟು ಜಾಸ್ತಿ ಬೀಳ್ತಾ ಇದೆ ನಮಗೆ. ಸೊ ಇನ್ನು 10 ವರ್ಷಕ್ಕೆ ನಾವು ಈ ದೇಶದ ಆಡಳಿತ ಇಳಿಯೋ ಮಟ್ಟಕ್ಕೆ ಹೋಗೋದಿಲ್ವಾ? ಆ ಗುರಿ ಇದೆ ನಮಗೆ. ಆ ಗುರಿಗೆ ಹೋಗಬೇಕು ಅಂತಂದ್ರೆ ನಮ್ಮ ನಾಶಕ್ಕೆ ನಿಂತಿರುವಂತಹ ಒಬ್ಬ ಮಹಾನ್ ದುಷ್ಟ, ಅವನ ಪ್ರಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ದುಷ್ಟ ಅಂತಾನೆ ಕರಿಬೇಕು, ಅಥವಾ ಒಬ್ಬ ಕ್ರಿಮಿನಲ್ ಅಂತ ಕರೆದು ಏನ್ ತಪ್ಪಿಲ್ಲ. ಯಾಕಂದ್ರೆ ಗೋಧ್ರಾದಲ್ಲಿ ಸುಮಾರು 2000 ಜನ ಕೊಲೆಗೆ ಕಾರಣವಾದಂತ ವ್ಯಕ್ತಿ. ಅವತ್ತಿನ ಪ್ರಧಾನಮಂತ್ರಿ ವಾಜಪೇಯಿ ಅವರು ಹೇಳ್ತಾರೆ, ರಾಜಧರ್ಮ ಪಾಲಿಸು ನೀನು, ಈ ರೀತಿ ಒಂದು ಹುಚ್ಚಿನ ತರ ನಡ್ಕೋಬೇಡ, ಕೊಲೆಗಡಕನ ತರ ಬೇಡ, ನರಾಧಮತನ ಬೇಡ ಅಂತ ಹೇಳ್ತಾರೆ. ತನ್ನ ಪಾರ್ಟಿಯ ತನ್ನ ನಾಯಕನೇ ಹಂಗೇಳುವ ಮಟ್ಟಕ್ಕೆ ಒಬ್ಬ ಈ ದೇಶದ ಪ್ರಜೆ ಹೋಗಿದ್ದ, ಮತ್ತೆ ಆತ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾನೆ ಅಂತಂದ್ರೆ ಅವನನ್ನ ತಡೆಯುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇವತ್ತು. ಅದು ನಾವು ಮನೆ ಮನೆಗೆ ಹೇಳ್ಬೇಕಾಗಿದೆ, ನೀವು ಕಡ್ಡಾಯವಾಗಿ ಮತದಾನ ಮಾಡಿ. ವೋಟ್ ಮಾಡದೆ ಹೋದ್ರೆ ನಮ್ಮ ಜವಾಬ್ದಾರಿಯಿಂದ ನಾವು ದೂರ ನಿಂತ್ಕೊತೀವಿ. ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಮ್ಮ ಪಾತ್ರ ಇಲ್ದಂಗೆ ಆಗ್ಬಿಡುತ್ತೆ. ನಾವು ವೋಟ್ ಮಾಡೋದು ನಮ್ಮ ಜವಾಬ್ದಾರಿ, ಅದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ, ನಾವು ಮಾಡ್ಲೇಬೇಕು ಅಂತ ಪ್ರತಿ ಮನೆ ಮನೆಗೂ ನೀವು ಹೇಳ್ಬೇಕು. ಜೊತೆಯಲ್ಲಿ ಬಿಜೆಪಿಯ ದುಷ್ಟತನಗಳನ್ನ, ಬಿಜೆಪಿ 10 ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತಹ ಅಧಮತನ, ಕ್ರೂರತನ, ದಾಳಿಗಳು, ದೇವರು, ಧರ್ಮ, ಧನ ಇಷ್ಟನ್ನೇ ಇಟ್ಕೊಂಡು ಮಾಡಿರುವಂತಹ ದೇಶದ ದಿವಾಳಿ, ಉದ್ಯೋಗ ನಷ್ಟ, ಸಾಲ, ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲದೆ ಇರುವಂತದ್ದು, ನಿರುದ್ಯೋಗ, ರೈತರ ಆತ್ಮಹತ್ಯೆ, ಮುಸಲ್ಮಾನರ ಮೇಲೆ ನಡೆದಂತಹ ದಾಳಿಗಳು, ಬಾಬ್ರಿ ಮಸೀದಿ, ಈಗ ಮತ್ತೆ ಮಥುರಾ, ಕಾಶಿ, ಎಲ್ಲೆಲ್ಲಿ ಮಸೀದಿಗಳಿದಾವೋ ಅಲ್ಲೆಲ್ಲ ಕೂಡ ಲಿಂಗ ಹುಡ್ಕಕ್ಕೆ ಬಂದಿದಾರಲ್ಲ, ಆ ದುಷ್ಟತನದ ವಿರುದ್ಧ ನಾವು ಪ್ರತಿ ಮನೆ ಮನೆಗೂ ಬಿಜೆಪಿ ಏನಾದ್ರೂ ಮತ್ತೊಂದು ಅವಧಿಗೆ ಅಧಿಕಾರಕ್ಕೆ ಬಂದ್ರೆ ಈ ದೇಶದಲ್ಲಿ ನಾವು ನಾಗರಿಕ ಹಕ್ಕುಗಳನ್ನ ಕಳ್ಕೊತೀವಿ. CAA, NRC, NPR ಮೂಲಕ ನಮ್ಮ ಹಕ್ಕುಗಳನ್ನ ಕಿತ್ಕೋತಾರೆ, ನಮ್ಮ ವೋಟರ್ ID ಕಿತ್ಕೋತಾರೆ, ನಮ್ಮ ಆಧಾರ್ ಕಾರ್ಡ್ ಹೋಗುತ್ತೆ.
ನಾವಿಲ್ಲಿ ಈಗ ಕುರಿಗಳು ಮೇಕೆಗಳು ಬದುಕ್ತಿರ್ತವೆ, ವೋಟರ್ಸ್ ಅವು ಬದುಕ್ತಿರ್ತವೆ, ಯಾವ ಬೇಕಾದ್ರೂ ನಾವು ಕಡ್ಕೊಂಡ್ ತಿನ್ಬೋದು, ಯಾರೋ ಕೇಳ್ತಾರ? ಹಂಗೆ ನಮ್ಮನ್ನ ಆರಾಮಾಗಿ ಓಡಾಡಕ್ ಬಿಟ್ಟಿರ್ತಾರೆ. ಇಷ್ಟ ಬಂದಾಗ ನಮ್ಮನ್ನು ಕೊಂದ್ರು ಕೇಳೋ ಕತಿ ಇಲ್ಲ. ಅಂತ ಮಟ್ಟಕ್ಕೆ ಈ ದೇಶವನ್ನ ತಗೊಂಡೋಗ್ಬಿಡ್ತಾರೆ. ಬಹಳ ದೊಡ್ಡ ಅಪಾಯದಲ್ಲಿದ್ದೀವಿ ನಾವು. ಕಂಟೆಸ್ಟ್ ಮಾಡಿದಿದ್ರೆ ನೀವು ಎಷ್ಟು ಓಡಾಡ್ಬೋದಿತ್ತು, ಅದಕ್ಕೂ ಹೆಚ್ಚು ಓಡಾಡ್ಬೇಕಾಗಿರುವಂತ ಪರಿಸ್ಥಿತಿ. ಯಾಕಂದ್ರೆ ನಾವು ಕಂಟೆಸ್ಟ್ ಮಾಡದೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಎದುರುಗಡೆ ಇರುವಂತಹ ಶತ್ರು ಬಹಳ ದೊಡ್ಡವನಿದ್ದಾನೆ. ಆತರ ಅಪಾಯಗಳು ಒಂದಲ್ಲ ಎರಡಲ್ಲ. ಸ್ವತಃ ಒಬ್ಬ ಪ್ರಧಾನಮಂತ್ರಿ ಮುಂದೆ ನಿಂತು, ಒಂದು ಸರ್ಕಾರವೇ ಮುಂದೆ ನಿಂತು ಇಂಡಸ್ಟ್ರಿಯಲಿಸ್ಟ್ಗಳನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಥರ್ಡ್ ರೇಟೆಡ್ ರೌಡಿಗಳು, ಗೂಂಡಾಗಳು, ಈ ಪೊಲೀಸ್ನವರು ಮತ್ತೆ ಫುಟ್ಪಾತ್ ನಲ್ಲಿ 10 ರೂಪಾಯಿ ಕಲೆಕ್ಷನ್ ಮಾಡ್ತಾರಲ್ಲ, 10 ರೂಪಾಯಿ ಕಲೆಕ್ಷನ್ ಕೊಟ್ಟಿಲ್ಲ ಸಾಯಂಕಾಲ ಅಂಗಡಿ ಇಕ್ಕಂಗಿಲ್ಲ ಅಂತ ಪೊಲೀಸ್ನವರು ಕಲೆಕ್ಷನ್ ಮಾಡ್ತಾರೆ. ಮತ್ತೆ ಮಾಮೂಲಿ ಕೊಟ್ಟಿಲ್ಲ ಅಂದ್ರೆ ನೀನು ಇಲ್ಲಿ ವ್ಯಾಪಾರ ಮಾಡಂಗಿಲ್ಲ, ಇಲ್ಲಿ ಬಿಸ್ನೆಸ್ ಮಾಡಂಗಿಲ್ಲ ಅಂತ ಗೂಂಡಾಗಳು ಕಲೆಕ್ಷನ್ ಮಾಡ್ತಾರೆ. ಆ ಗೂಂಡಾಗಳ ರೀತಿಯಲ್ಲಿ ಈ ದೇಶದ ಪ್ರಧಾನಮಂತ್ರಿ ಎಲೆಕ್ಟ್ರಾಲ್ ಬಾಂಡ್ ಅನ್ನುವಂತ ಹೆಸರಿನಲ್ಲಿ ದುಡ್ಡನ್ನ ವಸೂಲಿ ಮಾಡಿದ್ದಾರೆ. ಕರೋನಾ ಸಂದರ್ಭದಲ್ಲಿ PM care trust ಅನ್ನೋ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಿದ್ದಾರೆ. ಶ್ರೀರಾಮನ ಹೆಸರನ್ನ ಹೇಳಿ 1400 ಕೋಟಿ ರೂಪಾಯಿ ದುಡ್ಡನ್ನ ಲೂಟಿ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಈ ದೇಶನ ಮಾರಾಟ ಮಾಡ್ಬಿಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ. ಕರ್ನಾಟಕದ ಸುಮಾರು 10 ವರ್ಷಗಳ ಬಡ್ಜೆಟ್ ಆಗ್ಬೋದು, ಅಷ್ಟು ಹಣವನ್ನ ಕೇವಲ 12-13 ಜನ ಗುಜರಾತಿಗಳಿಗೆ ಸಾಲವಾಗಿ ಕೊಟ್ಟು ಅವ್ರನ್ನ ದೇಶ ಬಿಟ್ಟು ಓಡಿಸಿದ್ದಾರೆ. ಈ ದೇಶನ ಅಂಬಾನಿ ಅದಾನಿಗೆ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ಮಲ್ಯ ಅಂತ ಓಡೋದ್ರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ನೇರವಾಗಿ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ದನ ತಿನ್ನೋರ್ನ ಕೈ ಕಡೀರಿ, ಕಾಲ್ ಕಡೀರಿ, ನಾಲ್ಗೆ ಕಿತ್ತಾಕ್ರಿ ಅಂತ ಮಾತಾಡಿದ್ರು ಕೂಡ ಯಾವನೂ ಅವನ ಮೇಲೆ ಒಂದು ಆಕ್ಷನ್ ತಗೊಳಕ್ಕಾಗಲ್ಲ. ಹುಬ್ಬಳ್ಳಿಯಲ್ಲಿ ಯಾರೋ ಒಬ್ರು ಪ್ರೇಮಿಗಳವರು, ಸರಿ ತಪ್ಪು ಆಮೇಲೆ ಅದು ವಿಚಾರ, ಅವ್ರು ಪ್ರೇಮ ಮಾಡೋದಂಥದ್ದು. ಅವನೊಬ್ಬ ಯಾರು ಕೊಲೆ ಮಾಡ್ದಲ್ಲ, ಅವ್ನು ದುಷ್ಟನೇ, ಅವ್ನು ಕ್ರಿಮಿನೇ, ಅವನಿಗೆ ಗಲ್ಲಾಗ್ಬೇಕು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಆದ್ರೆ ಅವನು ಯಾವನ ಒಬ್ಬ ಮಾಡಿದ ಕೆಲಸಕ್ಕೆ ಇಡೀ ಮುಸಲ್ಮಾನ ಸಮುದಾಯ ಭಯೋತ್ಪಾದಕರು ಅಂತ ಮಾತಾಡುವಂತಹ ಕೆಟ್ಟ ಹುಳುಗಳ ವಿರುದ್ಧ ಕ್ರಮ ತಗೊಳಕ್ ಆಗ್ತಾ ಇಲ್ಲ ನಮ್ಗೆ. ನಮ್ಮ ಹಕ್ಕುಗಳಿಗೋಸ್ಕರ ನಾವಿವತ್ತು ದೊಡ್ಡ ಮಟ್ಟದ ಪ್ರಚಾರದಲ್ಲಿ ಮನೆ ಮನೆಗಳು ಇಡೀ ಕ್ಷೇತ್ರದಲ್ಲಿ SDPIನವರು ತನ್ನ ಕ್ಯಾಂಡಿಡೇಟ್ ಅನ್ನ ನಿಲ್ಸ್ಕೊಂಡು ಗೆಲ್ಸ್ಕೊಳ್ಳೋ ಮಟ್ಟಕ್ಕೆ ಓಡಾಟ ಮಾಡಿದ್ರು ಅನ್ನುವಂತ ಒಂದು ಹೆಸರಾಗಬೇಕು. ಅಂತದೊಂದು ಕೆಲಸವನ್ನ ನೀವು ಮಾಡಿ. ಮತ್ತೆ ನಿಮ್ದೇನಾದ್ರೂ ಅನುಮಾನಗಳಿದ್ರೆ ಖಂಡಿತವಾಗ್ಲೂ ಕೇಳಿ, ಅದನ್ನ ಮತ್ತೆ ಮಾತುಕತೆ ಮೂಲಕ ಬಗೆಹರಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ತಮ್ಮೆಲ್ಲ ಶುಭಾಲಿ, ಜೈ ಭೀಮ್.